ಹಲಸೂರಿನ ಒಂದನೇ ಮುಖ್ಯ ರಸ್ತೆಯ ಲಕ್ಷ್ಮೀಪುರಂನಲ್ಲಿರುವ ಯಂಗ್ ಸ್ಟಾರ್ ಬಾಯ್ಸ್ ಮತ್ತು ತಂಡದವರಾದ ಶ್ರೀ ಆನಂದ್ ಕೆ, ಶ್ರೀ ಎಸ್ ವಿಜಯ್ ಮತ್ತು ಶ್ರೀ ಮೋಹನ್ ಕೆ ಇವರ ನೇತೃತ್ವದಿಂದ ಎಂಟನೇ ವರ್ಷದ ಸೆಂಟ್ ಮೇರಿ ಫೀಸ್ಟ್ ಅನ್ನು ಅದ್ದೂರಿಯಾಗಿ ಆಚರಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಮಂಜುನಾಥ್ ಬಾಬು, ಪೊಲೀಸ್ ಉಪ ಕಮಿಷನರ್, ವಿವಿಐಪಿ ಸೆಕ್ಯೂರಿಟಿ, ಬೆಂಗಳೂರು ಸಿಟಿ ಮತ್ತು Shri Rangappa, Assistant Commissioner of Police, Halasuru ಹಾಗೂ ಡಾಕ್ಟರ್ ಆನಂದ್ ಎನ್, ಸಂಸ್ಥಾಪಕರು ಮತ್ತು ಅಧ್ಯಕ್ಷರು, Doctor B R Ambedkar Health and Education Foundation N G O ಮತ್ತು ತಂಡದವರು, ಸಿವಿ ರಾಮನ್ ನಗರದ ಕಾಂಗ್ರೆಸ್ಸಿನ ಮುಖಂಡವರಾದ ಶ್ರೀ ಎನ್ ಆನಂದ್ ಕುಮಾರ್ ಅವರು ಆಗಮಿಸಿದ್ದರು. ಎಂಟನೇ ವರ್ಷದ ಮೇರಿ ಮಾತೆಯ ರಥೋತ್ಸವಕ್ಕೆ ಟೇಪ್ ಕತ್ತರಿಸುವ ಮುಖಾಂತರ ಚಾಲನೆ ನೀಡಿದರು. ಈ ರಥೋತ್ಸವದಲ್ಲಿ ನೂರಕ್ಕೂ ಹೆಚ್ಚು ಭಕ್ತರು ಪಾಲ್ಗೊಂಡಿದ್ದರು. ಮೇರಿ ಮಾತೆಯ ಈ ಕಾರ್ಯಕ್ರಮಕ್ಕೆ ಯಾವುದೇ ಧರ್ಮ ಭೇದವಿಲ್ಲದೆ ಕ್ರೈಸ್ತರು ಮತ್ತು ಹಿಂದೂಗಳು ಹಾಗೂ ಮುಸ್ಲಿಂ ಬಾಂಧವರು ರಥೋತ್ಸವದಲ್ಲಿ ಭಾಗವಹಿಸಿದ್ದರು. ಹಲಸೂರಿನ ರಾಜಬೀದಿಗಳಲ್ಲಿ ಮೆರವಣಿಗೆಯ ಮುಖಾಂತರ ರಥೋತ್ಸವವು ಸಾಗಿತು. ಇದೇ ಸಂದರ್ಭದಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಜನರಿಗೆ ಆಹಾರವನ್ನು ವಿತರಿಸಲಾಯಿತು. ಎಲ್ಲ ಕಾರ್ಯಕ್ರಮದ ನೇತೃತ್ವವನ್ನು ಆನಂದ್ ಕೆ ಮತ್ತು ಎಸ್ ವಿಜಯ್ ಹಾಗೂ ಮೋಹನ್ ಕೆ ಅವರು ವಹಿಸಿದ್ದರು. ಬಂದಂತಹ ಅತಿಥಿಗಳಿಗೆ ಯಂಗ್ ಸ್ಟಾರ್ ಬಾಯ್ಸ್ ತಂಡದವರಿಂದ ಸನ್ಮಾನಿಸಿ ಗೌರವಿಸಿದರು.
ಲಕ್ಷ್ಮೀಪುರಂನ ನಿವಾಸಿಗಳಿಗೆ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಸಹ ಈ ಒಂದು ಮೇರಿ ಫೀಸ್ಟ್ನ ಶುಭಾಶಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಕಳೆದ ವರ್ಷ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬ ಬಂದಿದ್ದೆ, ಆದರೆ ಮೊದಲನೇ ದಿನ ಬರಲಿಲ್ಲ, ಎರಡನೇ ದಿನ ಬಂದಿದ್ದೆ. ಇವತ್ತು ಇಲ್ಲಿ ನೆರೆದಿರ್ತಕ್ಕಂಥವ್ರು ಎಲ್ಲರಲ್ಲೂ ನನ್ನ ಮನವಿ ಏನಪ್ಪ ಅಂದರೆ, ಈ ಒಂದು ಹಬ್ಬವನ್ನು ಸಂತೋಷದಿಂದ ಖುಷಿ ಖುಷಿಯಾಗಿ ಆಚರಣೆ ಮಾಡಿ, ಎಲ್ಲರೂ ಸಹ ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ನನಗೆ ಇನ್ನೊಂದು ಖುಷಿಯ ವಿಷಯ ಏನಪ್ಪ ಅಂದರೆ, ಇವರೆಲ್ಲರೂ ಸಹ ಯಾವುದೇ ರೀತಿಯ ಒಂದು ಪೊಲ್ಯೂಷನ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಪಟಾಕಿ ಹೊಡಿತಾ ಇಲ್ಲ ಅಂತ ಹೇಳಿದಾಗ ಭಾಳ ಖುಷಿ ಆಯಿತು. ಈ ರೀತಿ ಪ್ರತಿಯೊಬ್ಬರು ಬೆಂಗಳೂರಿನ ನಾಗರಿಕರು ನಮ್ಮ ಬೆಂಗಳೂರು ನಗರದಲ್ಲಿ ಆಗುವಂಥ ಈ ಪೊಲ್ಯೂಷನ್ ಈ ಕಂಟ್ರೋಲ್ ಮಾಡಲಿಕ್ಕೆ ಪ್ರತಿಯೊಬ್ಬರೂ ಸಹ ಸಹಕಾರ ಮಾಡಬೇಕು. ಆ ನಿಟ್ಟಿನಲ್ಲಿ ಇಲ್ಲಿ ಇಲ್ಲಿರ್ತಕ್ಕಂಥ ಯಂಗ್ಸ್ಟರ್ಸ್ಗಳು ಈ ಒಂದು ಒಳ್ಳೆ ಡಿಸಿಷನ್ ತೊಗೊಂಡಿದ್ದಾರೆ. ನಾವು ಪಟಾಕಿ ಹೊಡೆಯೋದಿಲ್ಲ ಸರ್, ಯಾವುದೇ ರೀತಿಯ ಶಬ್ದ ಮಾಲಿನ್ಯ ಮಾಡೋದಿಲ್ಲ, ಪೊಲ್ಯೂಷನ್ ಮಾಡೋದಿಲ್ಲ, ಶಾಂತ ರೀತಿಯಿಂದ ಖುಷಿಯಿಂದ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತೀನಿ ಅಂತ ನನ್ನನ್ನು ಕರೆದಾಗ ತುಂಬ ಸಂತೋಷದಿಂದ ಬಂದಿದ್ದೀನಿ. ಮತ್ತೊಮ್ಮೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಾಗರಿಕರಿಗೆ ಈ ಒಂದು ಮೇರಿ ಫೀಸ್ಟ್ನ ಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಎಲ್ಲ ಧರ್ಮದ ನಾ ದವರು ಜೊತೆಯಲ್ಲಿ ಸೇರಿಕೊಂಡು ನಾವೆಲ್ಲ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರ ರೀತಿಯಲ್ಲಿ ಆಚರಣೆ ಮಾಡ್ತಾರೆ ಅಂತ ಕೇಳಿದಾಗ ಇನ್ನೂ ಸಂತೋಷ ಆಯಿತು. ನಾವೆಲ್ಲ ಭಾರತೀಯರು, ನಾವೆಲ್ಲರೂ ಸಹ ಬೆಂಗಳೂರಿಯನ್ಸ್, ನಾವೆಲ್ಲ ಕರ್ನಾಟಕದವರು, ನಾವೆಲ್ಲ ಒಂದೇ ಅನ್ನೋ ಒಂದು ಭಾವನೆ ಬರಬೇಕಾದ್ರೆ ಈ ರೀತಿ ಎಲ್ಲ ಜನಾಂಗದವರು ಎಲ್ಲ ಹಬ್ಬಗಳಲ್ಲಿ ಜೊತೆಯಲ್ಲಿ ಸೇರಿಕೊಂಡು ಒಗ್ಗಟ್ಟಾಗಿ ಸಂತೋಷದಿಂದ ಆಚರಣೆ ಮಾಡಿದಾಗ ಒಂದು ನಮ್ಮಲ್ಲಿ ಒಂದು ಬಾಂಧವ್ಯ, ನಾವೊಂದು ಕುಟುಂಬದ ಸದಸ್ಯರು ಹೇಗಿರ್ತೀವಿ ಆ ರೀತಿ ಒಂದು ಬಾಂಧವ್ಯ ಬೆಳೆಯುತ್ತೆ. ಆ ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ತಾವೆಲ್ಲರೂ ಸಹ ಬಹಳ ಸಂತೋಷದಿಂದ ಎಲ್ಲರನ್ನೂ ಸೇರಿಸ್ಕೊಂಡು ಮಾಡ್ತಿರೋದು ಬಹಳ ಖುಷಿ ಪಡುವಂಥ ವಿಷಯ. ಇದು ಎಲ್ಲರೂ ಸಹ ಈ ರೀತಿ ಆಚರಿಸಲಿ ಅಂತೇಳಿ ನಾನು ಎಲ್ಲ ನಾಗರಿಕರಲ್ಲಿ ಸಹ ಮನವಿ ಮಾಡ್ತೇನೆ.
ಇದು ಒಂಥರ ನನಗೆ ಮಿನಿ ಇಂಡಿಯಾ ಅಂತ ಅನ್ನಿಸ್ತಾ ಇದೆ. ನಾವು ಬೆಂಗಳೂರನ್ನ ಫಾಸ್ಟ್ ಡೆವಲಪ್ಡ್ ಸಿಟಿ ಅಂತೀವಿ, ಸಿಲಿಕಾನ್ ಸಿಟಿ ಅಂತೀವಿ, ಗಾರ್ಡನ್ ಸಿಟಿ ಅಂತ ಹೇಳ್ತೀವಿ, ಬ್ಯೂಟಿಫುಲ್ ಸಿಟಿ ಅಂತೀವಿ ಮತ್ತು ವರ್ಲ್ಡ್ ಓವರ್ ಎಲ್ಲರೂ ಇಲ್ಲೇ ಬಂದು ಬದುಕಬೇಕು ಅಂತ ಹೇಳ್ತೀವಿ. ಇದೆಲ್ಲ ಪ್ರಪಂಚದಲ್ಲಿ ಈ ರೀತಿಯ ಭಾವನೆ ಬರಬೇಕಾದ್ರೆ ಬೆಂಗಳೂರಿನಲ್ಲಿ ಎಲ್ಲ ಧರ್ಮದ ಎಲ್ಲ ಜಾತಿಯ ಜನಗಳು ಒಂದಾಗಿ ಸರ್ವ ಜನವು ಈ ಒಂದು ಶಾಂತಿಯ ತೋಟ ಅನ್ನೋಂಗೆ ಕುವೆಂಪು ಅವರು ಹೇಳಿದ ಹಾಗೆ ಜೀವನ ಮಾಡ್ತಿರೋದನ್ನ ನಾನು ಇಲ್ಲಿ ಲಕ್ಷ್ಮೀಪುರಮಲ್ಲಿ ಒಂದು ಮಿನಿ ಇಂಡಿಯಾ ನೋಡ್ತಾ ಇದ್ದೀನಿ.
ಜೈ ಭೀಮ್. ಸಮಸ್ತ ಕನ್ನಡ ನಾಡಿಯ ನಾಡಿನ ಜನತೆಗೆ Doctor B R Ambedkar Health and Education Foundation ವತಿಯಿಂದ ನಾನು ವಂದನೆಗಳು ತಿಳಿಸ್ತಾ ಇದ್ದೀವಿ. ಈಗ ನಾವು ಅಲ್ಸೂರ್ ಅಲ್ಸೂರ್ ಒಂದು ಪ್ರದೇಶದಲ್ಲಿದ್ದೀವಿ. ನಿನ್ನೆ ರಾತ್ರಿ ಸೆಂಟ್ ಮೇರೀಸ್ ಫೀಸ್ಟ್ ರಥೋತ್ಸವ ತುಂಬ ಸಕ್ಸಸ್ಫುಲ್ ಆಗಾಯಿತು, ಪೀಸ್ಫುಲ್ ಆಗಾಯಿತು. ಅದ್ರ ಜೊತೆಗೆ ಜನರ ಕೋಪ್ರೇಷನ್ ಇತ್ತು, ಪೊಲೀಸ್ ಅಧಿಕಾರಿಗಳ ಕೋಪ್ರೇಷನ್ ಇತ್ತು. ಪ್ರತಿಯೊಬ್ಬರು ಕಾನೂನು ಚೌಕಟ್ಟಲ್ಲಿ ನಮ್ಗೆ ಸಹಾಯ ಮಾಡಿದ್ದಾರೆ. ಆದ್ರಿಂದ ಇವತ್ತು ನಮ್ಮ ಯಂಗ್ಸ್ಟಾರ್ ಟೀಮ್ ಅವರು ಎಂಟನೇ ವರ್ಷದ ವಾರ್ಷಿಕೋತ್ಸವನ ಆಚರಣೆ ಮಾಡ್ಕೊತಾ ಇದ್ದಾರೆ. ಬರೀ ಇವರು ಫೀಸ್ಟ್ ಮಾತ್ರ ಮಾಡೋದಲ್ಲ, ಅದ್ರ ಜೊತೆಗೆ ಈ ಒಂದು ಸರೌಂಡಿಂಗಲ್ಲಿ ಸಮಾಜ ಸೇವೆನೂ ಮಾಡ್ತಾ ಇದ್ದಾರೆ. ವಿಜಯ್ ಸರ್ ಆಗಲಿ, ಮೋಹನ್ ಸರ್ ಆಗಲಿ, ನಮ್ಮ ಆನಂದ್ ಸರ್ ಆಗಲಿ, ನಮ್ಮ ಸಹೋದರಿಗಳಾಗಲಿ ಎಲ್ಲರೂ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. D C P Manjunath Babu sir ಬಂದಿದ್ರು V V V V I P ಸೆಕ್ಯೂರಿಟಿಯಿಂದ. ಅದ್ರ ಜೊತೆಗೆ ಇವತ್ತು ರಂಗಣ್ಣ ಸರ್ ಬಂದಿದ್ರು, ಎ ಸಿ ಪಿ ಅವರು ಅಲ್ಸೂರಿಂದ ಬಂದು ಅವರು ಕಾನೂನು ಚೌಕಟ್ಟಲ್ಲಿ ನಮ್ಗೆ ಎಲ್ಲ ರೀತಿ ಗೈಡ್ ಮಾಡಿದ್ರು. ಅದ್ರ ಜೊತೆಗೆ ನಮಗೆ ಸುರಕ್ಷಿತವಾಗಿ ತೇರ್ ಎತ್ಕೊಂಡು ಹೋಗೋಕ್ಕೆ, ಸುರಕ್ಷಿತವಾಗಿ ಅನ್ನದಾನ ಮಾಡೋಕ್ಕೆ, ಸುರಕ್ಷಿತವಾಗಿ ಎಲ್ಲ ವಿಷಯಗಳು ಮಾಡೋಕ್ಕೆ ನಮ್ಮ ಜೊತೆಯಾಗಿ ಸಪೋರ್ಟಾಗಿ ನಿಂತಿದ್ರು. ಮುಂದಿನ ದಿನಗಳಲ್ಲಿ ನಾವು ಎಲ್ಲ ರೀತಿ ಕಾನೂನು ಚೌಕಟ್ಟಲ್ಲಿ ಮಾಡ್ತೀವಿ. ಯಾವುದೇ ರಥೋತ್ಸವ ಮಾಡಿದ್ರು ಅಶಾಂತಿ ತರೋ ಕೆಲಸಗಳಾಗ್ಲಿ, ಇಲ್ಲ ದೌರ್ಜನ್ಯ ಮಾಡೋ ಕೆಲಸಗಳಾಗ್ಲಿ, ದೇಶ ವಿರೋಧ ಕೆಲಸಗಳ ಚಟುವಟಿಕೆಗಳು ಮಾಡೋದೇ ಇಲ್ಲ. ನಾವು ಇದನ್ನ ಪ್ರಾರ್ಥನೆ ಪೂರ್ವಕವಾಗಿ ಆರಂಭ ಮಾಡಿದೀವಿ. ಅದೇ ರೀತಿ ಪ್ರಾರ್ಥನೆ ಪೂರ್ವಕವಾಗಿ ಈ ಒಂದು ತೇರಾಗ್ಲಿ, ಈ ಒಂದು ಸಮಾರಂಭನ ಆಗಲಿ ಎಂಡ್ ಮಾಡ್ತಾ ಇದೀವಿ. ಇದಕ್ಕೆ ಸಹಾಯ ಮಾಡಿರೋ ಪ್ರತಿಯೊಬ್ಬರಿಗೂ ನಾವು ಹೃದಯಪೂರ್ವಕ ವಂದನೆಗಳು ತಿಳಿಸ್ತಾ ಇದೀವಿ. ಜೈ ಭೀಮ್.
ಆನಂದ್ ಅಂದ್ಬಿಟ್ಟು ನಮ್ಮ ಹೆಸರು.
ನಾವು ಮೇರಿ ಫೀಸ್ಟ್ ಮಾಡ್ತಾ ಇದ್ದೀವಿ. ಯಂಗ್ಸ್ಟರ್ ಬಾಯ್ಸ್ ಅಂದ್ಬಿಟ್ಟು ನಮ್ಮ ಗ್ರೂಪ್ ಹೆಸರು. ಇಲ್ಲಿ ನಾವು ಭೇದ, ಜಾತಿ ಭೇದ ಭಾವ ಏನಿಲ್ಲ, ನಮ್ಮ ಎಲ್ಲ ಒಗ್ಗಟ್ಟಾಗಿದ್ದೀವಿ. ಎಂಟನೇ ವರ್ಷದಿಂದ ಮಾಡ್ತಾ ಇದ್ದೀವಿ, ಇನ್ನೂ ಮಾಡ್ತೀವಿ. ಇಲ್ಲಿ ನಮ್ಮ ಸಾರ್ವಜನಿಕರು ತುಂಬ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಎ ಸಿ ಪಿ ಸರ್ ಆಗಲಿ, ನಮ್ಮ ಆನಂದ್ ಸರ್ ಆಗಲಿ, ತುಂಬ ಜನ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರಿಂದ ನಮ್ಗೇನು ತೊಂದರೆ ಇಲ್ಲ ಇಲ್ಲಿ. ಅವರಿಂದ ನಮ್ಗೆ ತುಂಬ ಯೂಸ್ಫುಲ್ ಇದೆ. ಒಳ್ಳೆ ರೆಸ್ಪಾನ್ಸ್ ಸಿಗ್ತದೆ ನಮಗೆ. ಸಾರ್ವಜನಿಕರಿಂದ ತುಂಬ ರೆಸ್ಪಾನ್ಸ್ ಸಿಗ್ತದೆ ನಮಗೆ. ತುಂಬ ಧನ್ಯವಾದ.